ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ, ಇವತ್ತು ನಾನು ಕರ್ನಾಟಕದಲ್ಲಿ ಏನು ಆ, ಇರುವ ಎರಡು ಮ್ಯಾರೇಜ್ ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮದುವೆ ಆಗೋ ಸ್ಕೀಮು ಮತ್ತೆ ಅದಾದ್ರೆ Incentive ಎಷ್ಟು ಬರುತ್ತೆ, ಮತ್ತೆ ಇದು ಯಾರ್ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ, ಮತ್ತೆ ಇದ್ರ eligibility ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಆ, ಮೊದಲನೇ ಸ್ಕೀಮ್ ಬಂದು ಸಿಂಪಲ್ ಮ್ಯಾರೇಜ್ ಸ್ಕೀಮ್ ಅಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಏನು ಆ, ಜಾರಿ ಮಾಡಿರೋ ಸ್ಕೀಮ್ ಇದು. ಆ, ಇದ್ರ ಪರ್ಪಸ್ ಏನಂತ ಬರುತ್ತೆ ಅಂದ್ರೆ, if in case ನೀವೇನಾದ್ರೂ ಶೆಡ್ಯೂಲ್ ಕಾಸ್ಟ್ ಇಂಡಿವಿಜುವಲ್ ಆಗಿದ್ರೆ ಅಥವಾ ಕಮ್ಯುನಿಟಿಯವರಾಗಿದ್ರೆ, ಅವರು ಇನ್ನೊಬ್ರು ಶೆಡ್ಯೂಲ್ ಕಾಸ್ಟ್ ಕಮ್ಯುನಿಟಿ ಅವ್ರನ್ನೇ ಮದುವೆ ಆದ್ರೆ, ಸೊ ಅವರಿಗೆ ಐವತ್ತು ಸಾವಿರದಷ್ಟು eligibility ಏನೋ ಅಮೌಂಟ್ನ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾ ಇದೆ. ಸೊ Incentive ಬಂದು ಐವತ್ತು ಸಾವಿರ ರೂಪಾಯಿ ಆಗಿರುತ್ತೆ ಗೌರ್ಮೆಂಟ್ ಕೊಡೋದು. ಇದು ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ಆ, ಏನೋ ಸಪೋರ್ಟ್ ಮಾಡೋದಕ್ಕೆ, ಮ್ಯಾರೇಜ್ನ ಸಪೋರ್ಟ್ ಮಾಡೋದಕ್ಕೆ ಮತ್ತೆ ಮಾಡೋದಕ್ಕೋಸ್ಕರ ಇದನ್ನ ಮಾಡಿರೋದು. ಮತ್ತೆ ಇದ್ರ eligibility ಹೇಗ್ ಬರುತ್ತೆ ಅಂದ್ರೆ, ಆ, ಇಬ್ರು ಕಪಲ್ಸು ಕೂಡ ಕರ್ನಾಟಕದಲ್ಲೇ ಇರಬೇಕು. ಅವ್ರದ್ದು ಕಂಬೈನ್ಡ್ ಆನ್ಯುವಲ್ ಇನ್ಕಮ್ ಬಂದು ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಮತ್ತೆ ನೀವೇ ಮ್ಯಾರೇಜ್ ಆಗಿರೋದು, ಈ ಸ್ಕೀಮ್ ಬಂದಿರೋದು ಆಗಸ್ಟ್ ಟೂ ತೌಸಂಡ್ ಫಿಫ್ಟೀನ್ ಹನ್ನೊಂದನೇ ತಾರೀಕು ಮೇಲೆ ಮ್ಯಾರೇಜ್ ಆಗಿದ್ರೆ ಅವ್ರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಮತ್ತೆ ನೀವು ಅಪ್ಲಿಕೇಶನ್ ಯಾವಾಗ ಸಬ್ಮಿಟ್ ಮಾಡಬೇಕು ಅಂದ್ರೆ, ಟೈಮ್ ಫ್ರೇಮ್ ಬಂದು ನೀವು ಮದುವೆ ಆಗಿ ಒಂದು ವರ್ಷದ ಒಳಗಡೆ ನೀವು ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ಒಂದ್ ಸ್ಕೀಮು, ಏನು ಸಿಂಪಲ್ ಮ್ಯಾರೇಜ್ ಸ್ಕೀಮ್ ಅಂತ. ಆ, ಇನ್ನೊಂದು ಸ್ಕೀಮ್ ಬಂದು incentive for inter caste marriage couple for schedule tribes ಅಂತ. ಸೊ ಇದು ಬಂದು ಆ, ಇವಾಗ ಏನಾರ ಶೆಡ್ಯೂಲ್ ಟ್ರೈಬ್ಸ್ ಕಮ್ಯುನಿಟಿ ಅವರು ನಾನ್ ಶೆಡ್ಯೂಲ್ ಟ್ರೈಬ್ ಕಮ್ಯುನಿಟಿ ಅವ್ರನ್ನ ಏನಾರ ಮದುವೆ ಆದ್ರೆ ಅವರಿಗೆ ಕೊಡ್ತಾ ಇರೋ ಸ್ಕೀಮ್ ಇದು. ಸೊ ಇದು ಮ್ಯಾರೇ ಏನು ಸಪ್ ಮ್ಯಾರೇಜ್ ನ ಸಪೋರ್ಟ್ ಮಾಡೋದಕ್ಕೆ, ಅಂದ್ರೆ S T individuals, non S T individual ಮದ್ವೆ ಆಗಿರೋ ಮ್ಯಾರೇಜ್ ಅವ್ರನ್ನ ಸಪೋರ್ಟ್ ಮಾಡೋದಕ್ಕೆ ಬಂದಿರೋ ಸ್ಕೀಮ್ ಇದು. ಇದರಲ್ಲಿ Incentive ಬಂದು ನಿಮ್ಗೆ ಅಪ್ ಟು ಫೈವ್ ಲ್ಯಾಕ್ ತನಕನೂ ತಗೋಬಹುದು, five lakh fifty thousand thousand ತನಕನೂ ತಗೋಬಹುದು ಅಂತ ಇದೆ. ಸೊ eligibility ಬಂದು ಕಪಲ್ಸ್ ಇಬ್ರದ್ದು ಕಂಬೈನ್ಡ್ ಇನ್ಕಮ್ ಐದು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು ವರ್ಷಕ್ಕೆ. ಮತ್ತೆ ನೀವು ಅಪ್ಲಿಕೇಶನ್ ನ ಮದುವೆ ಆಗಿ ಹದಿನೆಂಟು ತಿಂಗಳ ಒಳಗಡೆನೆ ಆ, ಹಾಕಿರ್ಬೇಕು. ಸೊ ಈ ಎರಡು ಸ್ಕೀಮ್ ಬಗ್ಗೆ ಏನು ಏನೇನು eligibility ಅಂತ ನೋಡಾಯ್ತು. ಇದನ್ನ ಅಪ್ಲೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಡೈರೆಕ್ಟ್ ಆಗಿ ಪೋರ್ಟಲ್ಗೆ ಹೋಗೋಣ ಇವಾಗ. ನೀವು ಫಸ್ಟ್ ಕ್ರೋಮಿಗೆ ಬಂದು ಮ್ಯಾರೇಜ್ ಸ್ಕೀಮ್ ಇನ್ ಕರ್ನಾಟಕ ಅಂತ ಜಸ್ಟ್ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ಈ ರೀತಿ ಏನೇನು ಆಪ್ಷನ್ ಇದೆ, ನಾನು ಏನೇನು ಹೇಳಿದೆ ಇಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಇಲ್ಲೇ ಕೆಳಗಡೆ ಬಂದ್ರೆ inter caste marriage social welfare department ಅಂತಿದೆ. ಇದನ್ನ ನೀವು ಡೈರೆಕ್ಟ್ ಓಪನ್ ಮಾಡಿದ್ರೆ ಈ ರೀತಿ ಏನೋ ಪೋರ್ಟಲ್ ಓಪನ್ ಆಗುತ್ತೆ. ಇದು you are L ಬಂದು ಪೋರ್ಟಲ್. ಇದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಿಮಗೆ. ಬಂದು ಇಲ್ಲೇನ್ ಮಾಡಬೇಕು, ರಿಜಿಸ್ಟರ್ ಆಗಬೇಕು. ಮತ್ತೆ ರಿಜಿಸ್ಟರ್ ಆದ್ಮೇಲೆ ಏನೇನು ಪ್ರೋಸೆಸ್ ಇದೆ ಅಂತ ಇಲ್ಲಿ ಕೊಟ್ಟಿದೆ ನೋಡಿ. ಫಸ್ಟ್ ನೀವು ಆಧಾರ್ ನಂಬರ್ ಹಾಕಿ, ಒ ಟಿ ಪಿ ಹಾಕಿ ರಿಜಿಸ್ಟರ್ ಆಗಬೇಕಾಗತ್ತೆ. ಅದು ಆಧಾರ್ ನಂಬರ್ ಅಲ್ಲಿರೋ ಡೀಟೇಲ್ಸ್ನೆಲ್ಲ ರಿಟ್ರೀವ್ ಮಾಡ್ಕೊಳ್ಳುತ್ತೆ. ಆ, ಒಂದ್ಸಲ ನಿಮಗೆ ಎಸ್ ಎಮ್ ಎಸ್ ಬಂದ ಮೇಲೆ ಅದ್ರದ್ದು ಏನೋ ಅಕ್ನಾಲೇಜ್ಮೆಂಟ್ ಕಾಪಿ ಎಲ್ಲ ಕೇಳುತ್ತೆ. ಇದಕ್ಕೆ ನೀವು ಏನೋ ನಿಮ್ದು ಮ್ಯಾರೇಜ್ ಪ್ರೂಫು, ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಇರಬೇಕು. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಸ್ಪಾಟಿಗೆ ಬಂದು ವೆರಿಫೈ ಮಾಡ್ತಾರೆ ನಿಮ್ಮ ಡೀಟೇಲ್ಸ್ನೆಲ್ಲ. ಒಂದ್ಸಲ ಡೀಟೇಲ್ಸ್ ಎಲ್ಲ ವೆರಿಫೈ ಆದ್ಮೇಲೆ ನಿಮಗೆ ಇನ್ಸೆಂಟಿವ್ ನಿಮ್ಮ ಜಾಯಿಂಟ್ ಅಕೌಂಟ್ ಏನಿರುತ್ತೆ ಅದಕ್ಕೆ ಇನ್ಸ್ಟಾಲ್ಮೆಂಟ್ ರೇಟಲ್ಲಿ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಸೊ ಇದು ಓವರ್ ಆಲ್ ಪ್ರೋಸೆಸ್. ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂದ್ರೆ, ಆಧಾರ್ ನಂಬರ್ ಇರಬೇಕು ಒಂದು, ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ನಿಮ್ದು ಇನ್ಕಮ್ ಪ್ರೂಫ್ ಏನಿದೆ ಅದಿರಬೇಕು, ಮತ್ತೆ ಮ್ಯಾರೇಜ್ ಪ್ರೂಫು, ನೀವು ಮದುವೆ ಆಗಿರೋ ಆ, ಏನೋ ಮ್ಯಾರೇಜ್ ಪ್ರೂಫ್ ಇರಬೇಕು, ಮತ್ತೆ ಮ್ಯಾರೇಜ್ ಫೋಟೋ ಮತ್ತೆ ಮೊಬೈಲ್ ನಂಬರ್. ಇಷ್ಟು ಡೀಟೇಲ್ಸ್ ನಿಮಗೆ ಈ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ನಿಮಗೆ ಇಷ್ಟು ಡೀಟೇಲ್ಸ್ ಬರುತ್ತೆ. ಇದು ಬಂದು ಸಿಂಪಲ್ ಮ್ಯಾರೇಜ್ಗೆ ಹಾಕೋಕ್ಕೆ ಬರುತ್ತೆ ಅಥವಾ ಇಂಟರ್ ಕ್ಯಾಸ್ಟಿಗೆ ಹಾಕ್ಬೋದು. ಆ, ಏನು ಈ you are ಎಲ್ನ ನಾನು ನಿಮಗೆ ಡೈರೆಕ್ಟ್ ಏನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾಡಿರ್ತೀನಿ. ಸೊ ನೀವು ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕ್ಲಿಕ್ here for registration ಅಂತ ಬರುತ್ತೆ. ಈ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ಆಧಾರ್ ನಂಬರು, ನಿಮ್ದು ಅಪ್ಲಿಕೆಂಟ್ ಹೆಸರು, ಮತ್ತೆ ಏನು ಜೆಂಡರ್, ಮತ್ತೆ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಿ, ವೆರಿಫೈ ಅಪ್ಲಿಕೆಂಟ್ ಆಧಾರ್ ಸಬ್ಮಿಟ್ ಮಾಡಿದ್ರೆ ಅದು ನೆಕ್ಸ್ಟ್ ಫರ್ದರ್ ಡೀಟೇಲ್ಸ್ಗೆ ಹೋಗುತ್ತೆ. ಎಲ್ಲಿ ನೀವು caste certificate, Aadhaar number, details ಎಲ್ಲ ಹಾಕೋಕೆ ಅಪ್ಲೈನು ಬರುತ್ತೆ. ಆ ಇನ್ಫಾರ್ಮೇಶನ್ ಎಲ್ಲ ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಕೊಡ್ತಿರೋ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ, ಏನು ಸಪೋರ್ಟ್ ಮಾಡಿ. Thank you all.